ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ಒಂದಿಷ್ಟು ತರಕಾರಿಗಳನ್ನ ಕಟಾವು ಮಾಡ್ತಾಯಿದ್ದೀನಿ ಮತ್ತು ಅದ್ರ ಜೊತೆಗೆ ನನಗೆ ಟೆರೆಸ್ ಮೇಲೆ ನಾವು ಯಾವ ಥರ ಸೀಡ್ಸನ್ನು ರೆಡಿ ಮಾಡ್ಕೋಬೇಕು ಅಂತ. ಸೊ ಈಗ ಬದನೆಕಾಯಿ ಆಗಲಿ, ಸೌತೆಕಾಯಿ ಆಗಲಿ, ಸೊ ಈ ಥರದ seeds ನಾವು ಯಾವ ಥರ ಮಾಡ್ಕೋಬೇಕು, ಅದರ ಜೊತೆಗೆ ನಾನು ಒಂದಿಷ್ಟು ತರಕಾರಿಗಳನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಇವತ್ತು ನೋಡಿರಿ, ನಾನು ನನ್ನ ಟೆರೆಸ್ ಮೇಲೆ ಈ ಬದನೆ ಗಿಡ, ಸೌತೆಕಾಯಿ, ಆಮೇಲೆ ರಾಜಗಿರಿ ದಂಟು, ಈ ತು ಸುಮಾರು ಥರದ ಸೀಡ್ಸ್ಗಳನ್ನ ನಾನೇ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನು ಯಾವ ಥರ ಮಾಡ್ಕೋಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನನಗೆ ಎರಡು ಥರದ ಸೌತೆ ಬೀಜ ಹಾಕಿದ್ದೆ ನಾನು. ಸೊ ಅದರಲ್ಲಿ ಒಂದು ಗ್ರೀನ್ ಪಟ್ಟಿ ಬರುತ್ತೆ, ಇನ್ನೊಂದು ಕಂಪ್ಲೀಟ್ ಗ್ರೀನ್ ಬರುತ್ತೆ. ಇದು ಫುಲ್ ಗ್ರೀನ್ ಇದು. ಓಕೆ, ಸೊ ನೋಡಿ, ನೀವು ಮೊದಲನೇದಾಗಿ seeds ಮಾಡ್ಕೋಬೇಕು ಅಂತಂದರೆ ಫಸ್ಟ್ ಟೈಮ್ ಯಾವಾಗ ಸೌತೆಕಾಯಿ ಹೂ ಬಿಟ್ಟು ಕಾಯಿ ಆಗುತ್ತಲ್ಲ, ಅದರಲ್ಲಿ ಒಂದು ಕಾಯಿನ ಬಿಟ್ಬಿಡಬೇಕು. ಅದು ಎಲ್ಲೋ ಪಟ್ಟಿ ಬರಬೇಕು, ಅಲ್ಲಿವರೆಗೂ ಬಿಡಬೇಕು. ಯಾಕಂದರೆ ಮೊದಲನೇ ಕಾಯಿ ಇರುತ್ತಲ್ಲ, ಅದು ತುಂಬ ಪವರ್ಫುಲ್ ಇರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಇರುತ್ತೆ, ಅಂದರೆ ಡಿಸೀಸನ್ನು ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಸೊ ಆದ್ದರಿಂದ ನಾನು ಬದನೆಕಾಯಿ ಆಗಲಿ ಸೌತೆಕಾಯಿ ಆಗಲಿ, ಸೊ ನಿಮ್ಗೆ ಇದರಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ನಾನು ಬಿಟ್ಟಿರೋ ಕಾಯಿ ಯೆಲ್ಲೋ ಕಲರ್ ಬಂದಿದೆ. ಸೊ ನೀವು ಸೌತೆಕಾಯಿ ಎರಡು ಎರಡರಲ್ಲಿ ಒಂದು ನೋಡಿದ್ರಲ್ವ, ಒಂದು ಯೆಲ್ಲೋ ಕಲರ್ ಬಂದಿತ್ತು, ಒಂದು ಗ್ರೀನ್ ಇತ್ತು. ಸೊ ಆ ಯೆಲ್ಲೋ ಕಲರನ್ನು ನಾನು ಸೀಡ್ಸಿಗೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರೋದು ಬದನೆಕಾಯಿ. ಸೊ ಇದು ನೋಡಿ, ಮುಳ್ಳು ಬದನೆಕಾಯಿ, ನಾಟಿ ಬದನೆಕಾಯಿ. ಸೊ ಇದನ್ನು ನಾನು ಸ್ಟಾರ್ಟಿಂಗ್ ಯಾವಾಗ ಬದನೆಕಾಯಿ ಸ್ಟಾರ್ಟ್ ಆಯ್ತಲ್ಲ, ಆವಾಗಲೇ ಒಂದು ಎರಡು ಕಾಯಿ ಬಿಟ್ಟಿದ್ದೆ, ದಪ್ಪ ದಪ್ಪ ಇರೋದು. ಆಮೇಲೆ ನೋಡಿ, ಜಾಸ್ತಿ ಪವರ್ಫುಲ್ ದಪ್ಪ ಇರೋದನ್ನೇ ಬಿಡಬೇಕು. ಸೊ ಆ ಕಾಯಿಗೆ ಯಾವುದೂ ಡಿಸೀಸ್ ಆಗಿರಬಾರ್ದು, ಅಂದರೆ ಈಗ ಹುಳ ಹತ್ತಿರುತ್ತಲ್ಲ ಆ ಥರದ್ದು ಆಗಿರಬಾರ್ದು. ಸೊ ಹಾಗಾಗಿ ನೀವು ಮೊದಲನೇ ಕಾಯಿನೇ ಬಿಡಬೇಕು. ನೋಡಿ, ಈ ಥರ ಎಲ್ಲೋ ಪಟ್ಟಿ ಬರಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ನೀವು ಹಾಕೋ seeds ತುಂಬ ಪವರ್ಫುಲ್ ಆಗಿರುತ್ತೆ. ಓಕೆ, ಈಗ ನೋಡಿ, ಇದೇ ಥರ ಹಾಗಲಕಾಯಿನೂ ಕೂಡ ನಾನು ಕಟ್ ಮಾಡ್ತಾಯಿದ್ದೀನಿ. ಇದು ಹಾಗಲಕಾಯಿ ನಾನು ಒಂದು ತ್ರೀ seeds ಹಾಕಿದ್ದೆ ಅಷ್ಟೇ, ಸುಮಾರು ಒಂದು ಟೂ ಟು ತ್ರೀ ಟೈಮ್ಸ್ ಆಗುವಷ್ಟು ಬಂದಿದೆ. ಸೊ ನನ್ನ ಮನೆಗೆ ಆಗುವಷ್ಟು ಹಾಗಲಕಾಯಿ ವೀಕ್ಲಿ ಒಂದು ಸರಿ ಬರ್ತಾಯಿದೆ ಇವಾಗ. ಮೆಣಸಿನ್ಕಾಯಿ ನೋಡಿ, ಇದು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ, ಬಟ್ ತುಂಬ ಖಾರ ಇರುತ್ತೆ. ಸೊ ಅಡುಗೆಗೆ ನೀವು ಒಂದು ಎರಡರಿಂದ ಮೂರು ಹಾಕಿದ್ರು ಕೂಡ ಒನ್ ಟೈಮ್ ಅಡುಗೆ ಮಾಡ್ಬೋದು, ಅಷ್ಟು ಖಾರ ಇರುತ್ತೆ. ಇದೊಂಥರದ್ದು ಡಿಫ್ರೆಂಟ್ ತಳಿ. ಆಮೇಲೆ ಸೊ ಇಲ್ಲಿ ನೋಡಿ, ಇದೊಂದು ಎಷ್ಟು ಕ್ಯೂಟಾಗಿ ಹಾಗಲಕಾಯಿ ಬಂದಿದೆ ನೋಡಿ. ಚಿಕ್ಕ ಬಳ್ಳಿ, ಒಂದೇ ಒಂದು ಪಾಟಲ್ಲಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಎರಡರಿಂದ ಮೂರು ಕಾಯಿ ಬಂದಿದೆ. ಅದರಲ್ಲಿ ಒಂದು ಎರಡು ನಾನು ಕಾಯಿ ಕಟ್ ಮಾಡ್ತಾಯಿದ್ದೀನಿ ಇವತ್ತು. ಇದು ನೋಡಿ, ಉದ್ದ ಇರುತ್ತೆ ಮೆಣಸಿನ್ಕಾಯಿ, ತೆಳ್ಳಗಿರುತ್ತೆ, ಉದ್ದ ಇರುತ್ತೆ. ಇದು ಕೂಡ ತುಂಬ ಖಾರ ಇರುತ್ತೆ. ಇದೊಂದು ಡಿಫ್ರೆಂಟ್ ತಳಿ. ಒಂದು ಮೂರು ತಳಿ ನನ್ನ ಹತ್ರ ಇದೆ. ಸೊ ಒಂದು ದಪ್ಪ ಆಗುತ್ತೆ, ಒಂದು ಉದ್ದ ಆಗುತ್ತೆ, ತಿಳಿ ತೆಳ್ಳಗಿರುತ್ತೆ. ಆಗಲೇ ತೋರಿಸೋದಿಲ್ಲ ರೆಡ್ ಕಲರು, ಅದು ಚಿಕ್ಕ ಚಿಕ್ಕದಾಗುತ್ತೆ, ಬಟ್ ತುಂಬ ಖಾರ ಇರುತ್ತೆ ಅದು ಕೂಡ.
ಸೊ ಈಗ ತೋರಿಸ್ತಾ ಇದ್ದಿಲ್ಲ, ಇದು ದಪ್ಪ ದಪ್ಪ ಆಗುತ್ತೆ. ಇಲ್ಲಿ ಇನ್ನೊಂದು ಹಾಗಲಕಾಯಿ ಬಳ್ಳಿ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಗೆ ಹಾಗಲೇ ತೋರಿಸ್ತಾ ಇದ್ದೀನಿ, ಬಟ್ ಇನ್ನೂ ಕಟಾವಿಗೆ ಬಂದಿಲ್ಲ ಅದು. ಸೊ ನೋಡಿ, ಇಷ್ಟು ನಾನು ವೆಜಿಟೇಬಲ್ಸ್ ಇವತ್ತು ಕಟ್ ಮಾಡಿದೆ. ಸೊ ಇದರಲ್ಲಿ ನೋಡಿ, ಒಂದು ಸೌತೆಕಾಯಿ, ಒಂದು ಮೂರು ಬದನೆಕಾಯಿ ನನಗೆ ಬೀಜಕ್ಕೆ ಬೀಜಕ್ಕೆ ಬಿಟ್ಟಿರೋ ಕಾಯಿಗಳು. ಸೊ ನೋಡಿ, ಈ ಎಷ್ಟು ಪವರ್ಫುಲ್ ಇದೆ ನೋಡಿ, ದಪ್ಪ ದಪ್ಪ ಕಾಯಿ ಇದೆ, ಮುಳ್ಳು ಬದನೆಕಾಯಿ ಇದು. ಸೊ ಇದನ್ನು ನಾನು ಇವತ್ತು ಸೀಡ್ಸ್ಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು seeds ಮಾಡ್ಕೋಬೇಕು ಅಂತಂದರೆ ಫಸ್ಟ್ ಆಫ್ ಆಲು ಇದು ಸೌತೆಕಾಯಿ ಈ ಥರ ಪಟ್ಟಿ ಬಂದಿರಬೇಕು. ಇದನ್ನು ನಾನು ಇವಾಗ ಕಟ್ ಮಾಡ್ತೀನಿ. ಕಟ್ ಮಾಡಿ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಪೇಪರಲ್ಲಿ ಹಾಕೋಬೇಕು. ನಿಮಗೆ ಸಾಧ್ಯ ಆದರೆ ಆಕಳು ಸಗಣಿ ಇರುತ್ತಲ್ಲ, ಅದರದ್ದು ಸುಟ್ಟಿರೋ ಬೂದಿ ಇರುತ್ತಲ್ಲ, ಅದರಲ್ಲಿ ಈ ಬೀಜಗಳನ್ನ ಹಾಕಬೇಕು. ನನಗೆ ಇವಾಗ ಸಿಗಲಿಲ್ಲ, ಬಟ್ ನಾನು ಹಾಗೆ ಪೇಪರಲ್ಲಿ ಹಾಕಿ ಡ್ರೈ ಮಾಡಿ, ಡ್ರೈ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿಗೆ ಇಡೋ ಥರ ಇಲ್ಲ, ಈ ಥರ ನೀವು ಸೀಡ್ಸನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನೋಡಿ ಎಷ್ಟು ಪವರ್ಫುಲ್ ಇದೆ ನೋಡಿ ಬದನೆಕಾಯಿ, ವೈಟಾಗಿದೆ. seeds ಮಾತ್ರ ಕಡಿಮೆ ಇದೆ ಅಲ್ಲಿ. ಸೊ ಇದು ಆ್ಯಕ್ಚುಲಿ ನಾಟಿ seeds, ಇದನ್ನೇ ನಾನು ಎಲ್ಲರಿಗೂ ಶೇರ್ ಮಾಡ್ತಾ ಇರೋದು. ಸೊ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಅಷ್ಟು ಸೀಡ್ಸ್ಗಳನ್ನು ಕೂಡ ರೆಡಿ ಮಾಡಿ. ಈ ಥರ ಯೆಲ್ಲೋ ಕಲರ್ ಬಂದಿರಬೇಕು, ಇಲ್ಲಾಂದರೆ seeds ಆಗಲ್ಲ. ಎಳೆ ಎಳೆ ಸೌತೆಕಾಯಿ ತೊಗೊಂಡು ನೀವು seeds ಮಾಡೋಕ್ಕೆ ಹೋದರೆ seeds ಆಗಲ್ಲ, ಯಾಕಂದರೆ ಅದು ಇನ್ನೂ ಕಂಪ್ಲೀಟ್ ಆಗಿರಲ್ಲ. ಸೊ ಈ ಥರ ಎಲ್ಲ seeds ಸಪ್ರೇಟ್ ಮಾಡಿಕೊಂಡು ಒಂದು ಒಂದು ದಿವಸ ಸ್ವಲ್ಪ ಬಿಸಿಲು ಅಂತಂದರೆ ಒಂದು ನೆರಳಲ್ಲಿಟ್ಟು ನೀವು ಒಣಗಿಸಿದ್ರು ಓಕೆ. ಸೊ ಇನ್ನೊಂದು seeds ಬಂದುಬಿಟ್ಟು ರಾಜಗಿರಿ, ಕೆಂಪು ರಾಜಗಿರಿ ದಂಟು. ಇದನ್ನು ಕೂಡ ನಾನು ಇವತ್ತು ಇದನ್ನೇನೆಂದರೆ ಈ ಥರ ಕಟ್ ಮಾಡಿ ಒನ್ ಆರ್ ಟೂ ಡೇಸ್ ಬಿಸಿಲಿಗೆ ಇಟ್ಬಿಟ್ರೆ ಫುಲ್ ಡ್ರೈ ಆಗುತ್ತೆ. ಸೊ ಒಂದು ಬಕೆಟಲ್ಲಿಟ್ಟು ನೀವು ಸುಮ್ಮನೆ ಹಿಂಗೆ ಸ್ವಲ್ಪ ಇದು ಮಾಡಿಬಿಟ್ರೆ ಎಲ್ಲ seeds ಬಂದುಬಿಡುತ್ತೆ ಹೊರಗಡೆ. ಸೊ ಇದು ತುಂಬ ಈಸಿ ಸೀಡ್ಸನ್ನು ಸಪ್ರೇಟ್ ಮಾಡೋದು. ಸೊ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ. ಸೊ ನನಗೆ ಆಲ್ರೆಡಿ ನಾನು ಒಂದು ಟೆನ್ ಪ್ಯಾಕ್ ಮಾಡಿಟ್ಟಿದ್ದೀನಿ. ಸೊ ಲಾಸ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ ಯಾವ seeds ನಾನು ಪ್ಯಾಕ್ ಮಾಡಿದ್ದೀನಿ ಅಂತ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಶೇರ್ ಮಾಡ್ತೀನಿ. ಮೇ ಬಿ ಡಿಲೇ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಬಟ್ ಸೊ ಡೆಫಿನೆಟ್ಲಿ ಯಾರ್ಯಾರು ಕೇಳಿದರೋ ಎಲ್ಲರಿಗೂ ಕೂಡ ನಾನು ಕಳಿಸ್ತೀನಿ. ಸೊ ಇವಾಗ ನೋಡಿ, ಈ ಅಷ್ಟು ಬೀಜಗಳು ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ನೇದು ಮೂಲಂಗಿ, ಆಮೇಲೆ ಪುಂಡೆ ಸೊಪ್ಪು, ಆಮೇಲೆ ನುಗ್ಗೆಕಾಯಿ ಸೊಪ್ಪು ಬೀಜ ಇದು. ಸೊ ಇದನ್ನೆಲ್ಲ ನೆಟಿವ್ ಅಂತ ತಂದಿರೋದು, ಕೆಲವೊಂದು ಇಲ್ಲೇ ಮಾಡ್ಕೊಂಡಿರೋದು, ಕೆಲವೊಂದು ನೆಟಿವ್ ಅಂತ ತಂದಿರೋದು. ಇದು ನಾಟಿ ಅವರೆಕಾಯಿ ಇದು, ಇದು ರಾಜಗಿರಿ ಸೊಪ್ಪು, ಕೆಂಪು ರಾಜಗಿರಿ, ಆಮೇಲೆ ಇದು ಬದನೆಕಾಯಿ. ಸೊ ಇದನ್ನೇ ನಾನೇನು ಇವಾಗ ಕಾಯಿ ಓಪ ತೋರಿಸಿದ್ನಲ್ಲ, ಅದನ್ನೇ ನಾನು seeds ಮಾಡ್ಕೊಂಡಿರೋದು. ಇದು ಸೌತೆಕಾಯಿ, ಎಲ್ಲ ನಾಟಿ ಸೀಡ್ಸ್ಗಳು ಕೂಡ, ಯಾವುದು ಹೈಬ್ರಿಡ್ ಇಲ್ಲ. ಸೊ ಇದನ್ನೆಲ್ಲನೂ ಶೇರ್ ಮಾಡ್ತೀನಿ. ಸೊ ಮರಿಲಾರ್ದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. Thank you so much.